ಸಂಬಂಧಪಟ್ಟಂತೆ ಕರ್ನಾಟಕದ ದಕ್ಷ ಅಧಿಕಾರಿ ಅಂತ ಕರೆಸಿಕೊಂಡಂತಹ ದಂಡುಪಾಳ್ಯ ಗ್ಯಾಂಗನ್ನು ಹೆಡಮುರಿ ಕಟ್ಟಿ ಅವರಿಗೆ ಶಿಕ್ಷೆ ಆಗುವಂತೆ ಮಾಡಿದಂತಹ ಅದ್ಭುತ ಪೊಲೀಸ್ ಅಧಿಕಾರಿ ನಮ್ಮೊಂದಿಗಿದ್ದಾರೆ ಇವತ್ತು ಚಲಪತಿಯವರು. ಚಲಪತಿಯವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ತೆ ನಮಸ್ತೆ. ಸೊ
ಬಹಳ ಹೆಮ್ಮೆ ಸರ್ ನಿಮ್ಮ ಬಗ್ಗೆ, ನಿಮ್ಮನ್ನು ಯಾವಾಗ ನೋಡೋದು ಒಂದು ಖುಷಿಯಾಗುತ್ತೆ. ದಂಡುಪಾಳ್ಯ ಹಂತಕರ ನಿಗೂಢ ಒಂದಷ್ಟು ಕೊಲೆಗಳಿತ್ತಲ್ಲ ಸರ್, ಅದನ್ನು ಬಯಲಿಗೆ ತಂದು ಕರ್ನಾಟಕ ರಾಜ್ಯದಲ್ಲಿ ಅವ್ರನ್ನ ಒಂದು ಶಿಕ್ಷೆಗೆ ಅಂತ ಒಳಪಡಿಸಿದ್ರಲ್ಲ, ಅವತ್ತಿನ ಕಾಲಕ್ಕೆ ಅದು ಸುಮ್ಮನೆ ಟಾಸ್ಕ್ ಆಗಿರಲಿಲ್ಲ. ಇವತ್ತು ನಾನು ನಿಮ್ಮನ್ನು dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕ್ಷೇತ್ರಕ್ಕೇನೋ ನಾವು ಕೆಟ್ಟ ಹೆಸರು ತರಬೇಕು ಅನ್ನೋದಾಗಲಿ, ಯಾರನ್ನೋ ಟಾರ್ಗೆಟ್ ಮಾಡಬೇಕು ಅನ್ನೋದಾಗಲಿ, ಯಾರ್ದೋ ಒಂದಷ್ಟು ಕೂಗಿದೆ, ಆ ಕೂಗಿಗೆ ನಾವು ಒಂದು ರೀತಿಯಲ್ಲಿ ಸೊಪ್ಪು ಹಾಕಬೇಕು ಅನ್ನೋದಾಗಲಿ, ಇದು ಯಾವುದೂ ನಮ್ಮ ಉದ್ದೇಶ ಇಲ್ಲ. ನಮ್ಮ ಇಡೀ ಉದ್ದೇಶ ಇರೋದು ಅಲ್ಲಿ ಯಾವ ಒಂದು ಸಣ್ಣ ಹೆಣ್ಣು ಮಗುವಿಗೆ ಅಲ್ಲಿ ತೊಂದರೆ ಆಗಿದ್ರೂ ಕೂಡ ಆ ಒಂದು ತಪ್ಪಿಗೆ ಒಂದು ಶಿಕ್ಷೆ ಆಗಲಿ ಅಂತ ಹೇಳಿ. ಸರ್, ಈಗ ಇದನ್ನೇ ಮಾತಾಡ್ತಾ ಹೋದಾಗ ಒಂದು 98 ಕೇಸ್ಗಳು ಅಂತ ಆಗ್ತಾ ಇದೆ ಸರ್, ಅಸಹಜ ಸಾವುಗಳು 7 ವರ್ಷಗಳಲ್ಲಿ ಅಂತ. ಈ ಒಂದು ಜಿಲ್ಲೆ ಮಟ್ಟಕ್ಕೆ ಅಂತ ನಾವು ಕಂಪೇರ್ ಮಾಡಿಕೊಂಡಾಗ, ಒಂದೊಂದು ತಾಲೂಕು ಮಟ್ಟದಲ್ಲಿ ಅಂತ ನಾವು ಕಂಪೇರ್ ಮಾಡಿಕೊಂಡಾಗ ಇದು ನ್ಯಾಚುರಲ್ ಅಂತ ಕರಿಬಹುದಾ ನಾವು? 7 ವರ್ಷಗಳು 98 ಅಸಹಜ ಸಾವುಗಳು ನ್ಯಾಚುರಲ್ ಆಗೇ ಒಂದು ಜಿಲ್ಲೆ ಒಂದು ತಾಲೂಕು ಮಟ್ಟದಲ್ಲಿ ಇಷ್ಟು ಸಾವುಗಳಾಗ್ತವ ಅಂತ. ಸರ್ ಕೇಳಿಸ್ತಾ ಇದೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ನಿಮಗೆ ಚಲಪತಿ ಸರ್?
ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಹಾಂ
ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ಲಾ?
ಹಾಂ ಮಾಡಿ ಸರ್, ಮಾತಾಡಿ ಮಾತಾಡಿ. ಹಾಂ
ನೋಡಿ ನೋಡಿ, ನನಗೆ ಆಶ್ಚರ್ಯ ಆಗ್ತಾ ಇದೆ.
ಹ್ಞೂ
ನನ್ನ ಒಂದು 35 ವರ್ಷದ ಕಾಲಾವಧಿ ಒಳಗೆ ಇಷ್ಟೊಂದು ಕೇಸು ಅಂದ್ರೆ, ಈ ಯಾವುದೇ ಒಂದು ಪ್ರಕರಣ ಯಾರೇ ಸತ್ರು ಒಂದನ್ನ ಏನೋ ಗೊತ್ತಿಲ್ದ್ರ ಮುಚ್ಚಾಕ್ಬೋದು, ಎರಡನ್ನ ಮಾಡ್ಬೋದು, ಮೂರನ್ನ ಮಾಡ್ಬೋದು, ಅಥವಾ ನಾಲ್ಕನೇದ್ ಮಾಡ್ಬೋದು ಅಷ್ಟೇ.
ಹ್ಞೂ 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 ಹ್ಞೂ
ಐದನೇ ಕೇಸ್ ಅಂತೂ ಖಂಡಿತ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಈ ಕೇಸುಗಳೇ ಹಂಗೆ.
ಹ್ಞೂ
ಇದು ಪೊಲೀಸ್ ಠಾಣೆಯಲ್ಲಿ ಏನೇ ಇಲ್ದ ಇದ್ರೂ UDR ಆಗಿ, ಅಂದ್ರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ನಮ್ಮಲ್ಲಿ ಕರಿತೀವಿ, ಅದಾಗಿ ಅದ್ರಲ್ಲಿ ಪೋಸ್ಟ್ ಮಾರ್ಟಮ್ ಆಗಿರುತ್ತೆ.
ಹ್ಞೂ ಹ್ಞೂ
ಪೋಸ್ಟ್ ಮಾರ್ಟಮ್ಮೇ ಆಗಿಲ್ಲ ಅಂತ ಹೇಳಿದ್ರೆ ನನಗೆ ತುಂಬಾ ಆಶ್ಚರ್ಯವಾಗಿರುತ್ತೆ.
ಹ್ಞೂ ಓಕೆ.
ಇದು ನಂಬರ್ 1.
ಹ್ಞೂ ಹ್ಞೂ ಹ್ಞೂ
ನಂಬರ್ 2, ಇಷ್ಟು ಕೇಸುಗಳು, ಅದು ನಾನು ಮೀಡಿಯಾದಲ್ಲೇ ನೋಡಿದ್ದು, ನೂರಾರು ಕೇಸುಗಳು ನೂರಾರು ಕೇಸುಗಳು ಅಂತ ಹೇಳ್ತಾ ಇದ್ದಾರೆ. ನೂರಾರು ಕೇಸುಗಳನ್ನ ಮುಚ್ಚಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸತ್ಯಕ್ಕೆ ದೂರವಾದ ವಿಷಯ ಒಂದು.
ಹ್ಞೂ
ಎರಡನೇದು, ಈಗ ಯಾರು ವ್ಯಕ್ತಿ ಅಪಿಯರ್ ಆಗಿ ನಾನೇ ಗುಂಡಿ ತೆಗೆದೆ ನಾನೇ ಉಣಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಇವ್ರು ಫಸ್ಟ್ ಅವನ ಮೇಲೆ A1 ಆಗಿ ಅವನ ಅಪಿಯರ್ FIR ಅವನ ಮೇಲೆ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು it is mandatory. ಅವನ ಮೇಲೆ ಏನ FIR ಆಗ್ದಿರ ಇದ್ರೆ entire case is going to be squashed undoubtedly.
ಓಕೆ. ಹ್ಞೂ okay. ಹ್ಞೂ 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 okay.
Undoubtedly, ಅದ್ರಲ್ಲೇನು ಅನುಮಾನನೇ ಇಲ್ಲ.
ಹ್ಞೂ
ಈಗ ಅವನು ಗುಂಡಿ ತೆಗೆದು ನಾನು ಉಣಿದ್ದೀನಿ, ಇದು ಕೊಲೆ ಆಗಿರೋದು ಅಥವಾ ರೇಪ್ ಆಗಿ ಕೊಲೆ ಆಗಿರುವಂತದ್ದು ಅಂತ ಗೊತ್ತಿದ್ದು ಅವನು ಗುಂಡಿ ತೆಗೆದು ಉಣಿದಾನೆ ಅಂದ್ರೆ he becomes number 1 accused in this case.
ಹ್ಞೂ ಹ್ಞೂ Okay.
ಅವನ ಮೇಲೆ FIR ಆಗಿದೆಯಾ ಇಲ್ವೋ ಫಸ್ಟ್ ಅದನ್ನ ತಿಳ್ಕೊಬೇಕು.
ಹ್ಞೂ ಅಲ್ಲ ಚಲಪತಿ ಸರ್, ಇದರಲ್ಲಿ ಚಲಪತಿ ಸರ್,
ಇಲ್ಲಿ ಈ ವಾಸ್ತವಾಂಶ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ವಾಸ್ತವಾಂಶ ಅವ್ರ ಮೇಲೆ, ಅವತನ ಮೇಲೆ FIR ಆಗಿದೆಯಾ ಇಲ್ವಾ ನನಗೆ ತಿಳುವಳಿಕೆ ಇಲ್ಲ.
ಚಲಪತಿ ಸರ್, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ಸರ್.
ಅದು ಕಂಟೆಂಟ್ ನೋಡಿದ್ಮೇಲೆ FIR ನೋಡಿ ಗೊತ್ತಾಗ್ತದೆ.
ಇಲ್ಲಿ ನನ್ನ ಪ್ರಶ್ನೆ ಕೇಳಿಸ್ಕೊಂಬಿಡಿ, ಈಗ ಆ ವ್ಯಕ್ತಿನ ವಿಷಲ್ ಬ್ಲೋವರ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಒಂದು ಕೊಲೆಗಳಿಗೆ ಸಂಬಂಧಪಟ್ಟಂತೆ ಈತನೇ ಧ್ವನಿ ಎತ್ತಿ ಮೊಟ್ಟ ಮೊದಲ ಬಾರಿಗೆ ಆಚೆ ಬಂದಿದ್ದಾನೆ ಅಂದಾಗ ಅದನ್ನು ಏನೋ ಒಂದು ಸತ್ಯವನ್ನು ಆಚೆ ಎಳೆಯಕ್ಕೆ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಕನ್ಸಿಡರ್ ಮಾಡಬೇಕಾ, ಅಥವಾ ಅವನನ್ನು ಕೂಡ ಸಾಕ್ಷ್ಯನಾಶದ ಒಂದು ಭಾಗವನ್ನಾಗಿ ಕಾನೂನು ಕನ್ಸಿಡರ್ ಮಾಡುತ್ತಾ ಅಂತ? ಇದ್ರ ಮಧ್ಯೆ ನಮ್ಮ ಸಂಕೇತ್ ಎಣಗಿ ಸರ್ ಜಾಯ್ನ್ ಆಗಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸಂಕೇತ್ ಎಣಗಿ ಸರ್, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
Fine fine. Chalapathi sir, continue ಮಾಡಿ, ಮಾತಾಡಿ ಈಗ ನೀವು.
ನೋಡಿ, ಒಂದು ಯಾವುದೇ ಒಂದು ಕೇಸ್ನಲ್ಲಿ, ಕೊಲೆ ಕೇಸ್ನಲ್ಲಿ ಅಥವಾ ರೇಪ್ ಕೇಸ್ನಲ್ಲಿ ಭಾಗಿಯಾಗಿದ್ದಾನೆ ಅಂದ್ರೆ invariably he becomes part and parcel of an accused.
ಹ್ಞೂ Okay.
ಅವನು ಸ್ಥಾನ, ಮೊದಲನೇ ಸ್ಥಾನ ಪಡ್ಕೋಬಹುದು ಅಥವಾ ಎರಡನೇ ಸ್ಥಾನ ಪಡ್ಕೋಬಹುದು, ಐದನೇ ಸ್ಥಾನ ಪಡ್ಕೋಬಹುದು ಅಥವಾ ಅಕ್ಯೂಸ್ಡ್ ನಂಬರ್ 10 ಆಗ್ಬೋದು.
ಹ್ಞೂ
ಆ ಪ್ರತಿಯೊಂದು ಕೇಸ್ನ ಸಾಧನೆ ಮತ್ತು ವಿವರಣೆ ಮೇಲೆ ಅವನ ನಮ್ಮ ಅಕ್ಯೂಸ್ಡ್ ನಂಬರ್ ಚೇಂಜ್ ಆಗುತ್ತೆ.
ಹ್ಞೂ
ಬಟ್ ಈಗ ಆಸ್ ಆನ್ ಟುಡೇ FIR ಹಾಕ್ಬೇಕಾದ್ರೆ ಅವನ ಮೇಲೆ ಕಂಪಲ್ಸರಿ FIR ಹಾಕ್ಲೇಬೇಕು. A1 ಆಗಿ ಅವನು ಟ್ರೀಟ್ ಮಾಡಿ ಇತರರು ಅಂತ ಮಾಡಿ FIR ಹಾಕ್ಬೇಕು.
ಹ್ಞೂ
ಆಮೇಲೆ ಇವರು ಒಂದು ಕೇಸನ್ನ ಈಗ ಒಂದು ಕೇಸ್ ತಗೊಂಡಿದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಹ್ಞೂ
ಗೊತ್ತಿಲ್ಲ ನನಗೆ ಅವ್ರು ಏನು ಹೇಳಿದಾನೆ ಏನು ಅಂತ. ಅದನ್ನ ನಾವು ಓದಿದ ಮೇಲೆ ನಮ್ಗೆ ಅದು ವಿವರವಾಗಿ ಗೊತ್ತಾಗ್ತದೆ.
ಹ್ಞೂ
ಇದು ಎಲ್ಲೋ ಯಾವುದೋ ಒಂದು ಒತ್ತಡಕ್ಕೆ, ಒತ್ತಾಯದ ಮೇಲೆ ಇದೊಂದು ಷಡ್ಯಂತ್ರ ನಡೆಸಿ ಈ ಒಂದು FIR ಆಗಿ ಇದ್ರ ಮೇಲೆ ತನಿಖೆ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ನಾನು ತಪ್ಪು ಇರ್ಬೋದು, ತಮ್ಮ ತನಿಖೆಯಿಂದ ಅದು ಮುಂದೆ ಗೊತ್ತಾಗ್ತದೆ.
ಓಕೆ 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 ನಾನು
ಈ ಸಂಪೂರ್ಣವಾದ ತನಿಖೆ ನಡೆದ ಮೇಲೆ, ಪೇಪರ್ಸ್ ಎಲ್ಲ ಸಿಕ್ಕಿದ ಮೇಲೆ ಅದು ಏನಾಗಿದೆ ಅಂತ ನಾವು ಹೇಳ್ಬೋದು.
ಹ್ಞೂ ಫೈನ್ ಸರ್.
ಈಗ ಈ ಇವತ್ತಿನ ಆಸ್ ಆನ್ ಟುಡೇ ಇವತ್ತಿನ ಮಟ್ಟಿಗೆ ಹೇಳ್ಬೇಕಾದ್ರೆ, ಆಮೇಲೆ ಇದು ಎಷ್ಟು ವರ್ಷದ ಹಿಂದಿನ ಕೇಸು ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು 5 ವರ್ಷದ್ದು, 6 ವರ್ಷದ್ದು, 8 ವರ್ಷದ್ದು, 10 ವರ್ಷದ್ದು ಕೇಸ್ ಗೊತ್ತಿಲ್ಲ.
ಹ್ಞೂ
14 ವರ್ಷ ಕ್ರಾಸ್ ಆಗಿದ್ರೆ ಅಂಡರ್ ಸೆಕ್ಷನ್ 468 CrPC ಪ್ರಕಾರ they cannot register a case.
ಹ್ಞೂ Okay.
14 ವರ್ಷ ಕಳೆದು FIR ಆಗೋದಾದ್ರೆ ಅದು ಈಗ ಸೆಕ್ಷನ್ BNS ಅಲ್ಲಿ 514 ಆಗಿದೆ, CrPC ಒಳಗೆ 468 ಇತ್ತು.
ಹ್ಞೂ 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 ಹ್ಞೂ
ಅದನ್ನ ನಾವು ಪರಿಗಣನೆ ತಗೊಂಡ್ರೆ ಈ FIR ಹಾಕ್ಲಿಕ್ಕೆ ಬರೋದಿಲ್ಲ 14 ವರ್ಷ ಕಳೆದಿದ್ರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ ನನಗೆ ಈ ಕೇಸುಗಳು ಯಾವಾಗ ಯಾವಾಗ ಆಗಿದೆ, ಯಾವಾಗ ನಡೆದಿದೆ, ಆಮೇಲೆ ಎಲ್ಲಾ ಮಾಹಿತಿ ಯಾವ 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 ತಿಂಗಳಲ್ಲಿ, ಯಾವ ದಿವಸದಲ್ಲಿ, ಎಷ್ಟು ಗಂಟೆ ನಾನು ಊತಿದ್ದೀನಿ, ಏನು ಅದು ಎಷ್ಟು ಹೇಳಿದಾನೆ, ಎಷ್ಟು ಜ್ಞಾಪಕ ಮಾಡ್ಕೊಂಡು ಹೇಳಿದಾನೆ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಯಾಕೆ ನಾನು ಇಷ್ಟೊಂದು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದೇನೆ ಅಂದ್ರೆ, ನಾನು ಇವತ್ತು ಈ ಈಗ ಇವತ್ತು ಏನ್ ವಾರ?
ಹ್ಞೂ
ಮಂಗಳವಾರ.
ಹ್ಞೂ
ಹೋದ ಮಂಗಳವಾರ ನಾನು ಬೆಳಿಗ್ಗೆ ಏನ್ ತಿಂಡಿ ತಿಂದೆ, ಮಧ್ಯಾಹ್ನ ಏನ್ ಊಟ ಮಾಡಿದೆ, ರಾತ್ರಿ ಏನ್ ಊಟ ಮಾಡಿದೆ ಅನ್ನೋದು ನನಗೆ ಜ್ಞಾಪಕ ಇಲ್ಲ.
ಹ್ಞೂ
ನಮ್ಮ ಪರಿಸ್ಥಿತಿ ಹಿಂಗಿರ್ಬೇಕಾದ್ರೆ ಅವನು ನೂರಾರು ಕೇಸುಗಳನ್ನ ನಾನು ಹೇಳ್ತೀನಿ ಹಿಂಗೆ ಆಯ್ತು ಹಿಂಗೆ ಆಯ್ತು ಅಂತ ಹೇಳೋದಕ್ಕೆ ಸಾಧ್ಯನಾ?
ಹ್ಞೂ ಫೈನ್.
ನಾವು ಯೋಚನೆ ಮಾಡ್ಬೇಕು ಇದನ್ನ.
ಓಕೆ.
ಇದು ಯಾರೋ ಒಂದು ಒತ್ತಡಕ್ಕೆ, ಷಡ್ಯಂತ್ರದಿಂದ ಇದು ಈ ಕೇಸ್ ಆಗ್ತಾ ಇದೆಯಾ ಅನ್ನೋದನ್ನ ನನ್ನ ಒಂದು ಭಾವನೆ.
ಹ್ಞೂ ಹ್ಞೂ
ಅದು ನಾನು ಕಲ್ಪನೆನೂ ಇರ್ಬೋದು ಅಥವಾ ನಾನು ತಪ್ಪಿರ್ಬೋದು.
ಹ್ಞೂ
ಇದು ಇನ್ವೆಸ್ಟಿಗೇಷನ್ ಅಲ್ಲಿ ಅಮೂಲಾಗ್ರವಾಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಒಂದು ತನಿಖೆಯಲ್ಲಿ ಗೊತ್ತಾಗ್ತದೆ.
ಫೈನ್ ಸರ್. ಹ್ಞೂ Fine sir. ಹ್ಞೂ ಹ್ಞೂ ಹ್ಞೂ
ಎರಡನೇದು ಈ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಯ್ತು, ಯಾವ್ದೋ ಒಂದು ಹೆಣ ತೋರಿಸ್ತಾನೆ, ಯಾವ್ದೋ ಒಂದು ಗುಂಡಿ ತೋರಿಸ್ತಾನೆ, ಅಲ್ಲಿ ತೆಗೆದಾಗ ಒಂದು ಹೆಣನೂ ಸಿಗ್ಬೋದು.
ಹ್ಞೂ ಹ್ಞೂ
ಏನಾಗಿ ಸತ್ತಿದ್ದಾನೆ ಅಂತ ಹೇಳಲಿಕ್ಕೆ ಸಾಧ್ಯನಾ?
ಓಕೆ.
ಹೇಗೆ ಹೇಳಕ್ ಸಾಧ್ಯ?
ಹ್ಞೂ
FSL ನವ್ರು ಏನ್ ಹೇಳ್ತಾರೆ, ಏನೋ ಕೈಯೋ ಕಾಲ ಮುರಿದಿದ್ರೆ ಫ್ರಾಕ್ಚರ್ ಆಗಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಕೈ ಕಾಲು ಫ್ರಾಕ್ಚರ್ ಆಗದೆ ಇದ್ರೆ ಹೇಗೆ ರೇಪ್ ಮಾಡಿದ್ದೀರ ಅಂತ ಹೇಳ್ತಾರೆ, ಹೇಗೆ ಸತ್ತಿದ್ದಾನೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇದು ಈ ನೀವು ಇವತ್ತು ನಿನ್ನೆ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಏನೋ ಬಾಂಬೆ ಒಳಗೆ ಕಣ್ಣಾರೆ ಕಣ್ಣಂತೆ ಆಕ್ಸಿಡೆಂಟ್ ಆಗಿ ಸತ್ರನೋ ಇಲ್ಲ, ಇದ್ರಲ್ಲಿ ಪ್ರೂಫ್ ಇಲ್ಲ ಅಂತ ಡಿಕ್ಲೇರ್ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇಲ್ಲ.
ಹ್ಞೂ
ಇಲ್ಲಿ ಏನು ಇಲ್ದಿರನೆ ಹೇಗೆ ಈ ತನಿಖೆ ಒಳಗೆ ನಿರ್ಧರಿಸ್ತಾರೆ?
ಹ್ಞೂ
ಅದು ಅಸ್ವಾಭಾವಿಕ ಅಥವಾ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಈ ಕೇಸ್ ಮಾಡ್ತಾ ಇದಾರ ಅಂತ ನನ್ನ ಅನಿಸಿಕೆ ಇದು.
Fine sir, fine sir, fine sir.
ಮುಂದೆ ನೋಡೋಣ, ಕಾದು ನೋಡೋಣ.